ಒಮ್ಮೆ ಭೇಟಿ ಕೊಡಿ ಕಾಮಾಕ್ಷಿ ಕೈಮಗ್ಗ ಮೇಳ. ಭಾರಿ ರಿಯಾಯಿತಿ ಮಾರಾಟ. ಕಾಮಾಕ್ಷಿ ಕೈಮಗ್ಗ ಮೇಳ ನಮ್ಮ ಗಾರ್ಡನ್ ಸಿಟಿ ಬೆಂಗಳೂರಿನಲ್ಲಿ. ಕೈಮಗ್ಗ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಜುಲೈ 16ನೇ ತಾರೀಕಿನಿಂದ 26ನೇ ತಾರೀಕಿನವರೆಗೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ. ಶೇ 20ರಿಂದ 60% ರಿಯಾಯಿತಿ ಪಡೆಯಿರಿ. ಉಚಿತ ಪ್ರವೇಶ. ಎಲ್ಲಿ ಅಂತೀರಾ? ಶ್ರೀರಾಮ ಸೇವಾ ಮಂಡಳಿ, ಕೆ ನಾಗರಾಜಯ್ಯ ಸಭಾಂಗಣ, ಕೆಳ ಅಂತಸ್ತು, 3ನೇ ವಿಭಾಗ, ರಾಜಾಜಿನಗರ, ರಾಮಮಂದಿರ, ಬೆಂಗಳೂರು 10. ಕೈಮಗ್ಗ ನೇಕಾರರಿಂದ ನೇರ ಮಾರಾಟ. ತಪ್ಪದೇ ವೀಕ್ಷಿಸಿ ಕಾಮಾಕ್ಷಿ ಕೈಮಗ್ಗ ಮೇಳ. ನಿಮಗೆ ಇಷ್ಟವಾದ ಸೀರೆಗಳನ್ನು ಇಲ್ಲಿ ಕೊಂಡೊಯ್ಯಿರಿ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತು, ಹಾಗಾಗಿ ಎಲ್ಲರೂ ನಮ್ಮ ಕಾಮಾಕ್ಷಿ ಕೈಮಗ್ಗ ಮೇಳಕ್ಕೆ ಭೇಟಿಯನ್ನು ನೀಡಿ ನಿಮಗಿಷ್ಟವಾದ ಸೀರೆಯನ್ನು ಭಾರೀ ರಿಯಾಯಿತಿಯಲ್ಲಿ ಪಡೆಯಿರಿ.